ಯಲಹಂಕದ ಪ್ರಭಾವಿ ರಾಜಕಾರಣಿ ಮರಳಿ ಕಾಂಗ್ರೆಸ್ ಗೂಡಿಗೆ. ಚಿಕ್ಕಬಳ್ಳಾಪುರ ಲೋಕಸಭೆ ಚುನಾವಣೆಯ ಕಾವು ದಿನೇ ದಿನೇ ರಂಗೇರುತ್ತಿದ್ದು, ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಹಲವು ಮುಖಂಡರು ಪಕ್ಷಾಂತರವನ್ನ ಮಾಡಿದ್ದು ಮರಳಿ ತಮ್ಮ ಪಕ್ಷಕ್ಕೆ ವಾಪಸ್ಸಾಗಿದ್ದು ನೋಡಿದ್ದೇವೆ. ಹಾಗೆಯೇ ಯಲಹಂಕ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಪ್ರಮುಖ ರಾಜಕಾರಣಿ ಹಿರಿಯ ಕಾಂಗ್ರೆಸ್ ಮುಖಂಡ ಬಿ ಚಂದ್ರಪ್ಪ ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದು ಕಾರಣಾಂತರದಿಂದ ಟಿಕೆಟ್ ಕೈತಪ್ಪಿತ್ತು. ಇದರಿಂದ ಬೇಸತ್ತು ಜೆಡಿಎಸ್ ಪಕ್ಷಕ್ಕೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಸಮ್ಮುಖದಲ್ಲಿ ಸೇರ್ಪಡೆಯಾಗಿದ್ದರು. ಈ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಮೈತ್ರಿ ಮಾಡಿಕೊಂಡಿದ್ದು, ಮೈತ್ರಿ ಬಿಜೆಪಿಯೊಂದಿಗೆ ಕೆಲಸ ಮಾಡಲು ಸಾಧ್ಯವಿಲ್ಲ. ಇಷ್ಟು ವರ್ಷ ಬಿಜೆಪಿಯ ವಿರುದ್ಧ ರಾಜಕಾರಣ ಮಾಡಿದ್ದ ನಾನು ಇಂದು ಆ ಪಕ್ಷದೊಂದಿಗೆ ಕೈಜೋಡಿಸುವುದು ಸಾಧ್ಯವೇ ಇಲ್ಲ ಎಂದು ಮತ್ತೊಮ್ಮೆ ಕೆಪಿಸಿಸಿ ಸಾರಥಿ ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ಗೆ ಸೇರ್ಪಡೆಗೊಂಡಿದ್ದಾರೆ. ಈ ಕುರಿತು ಚಂದ್ರಪ್ಪನವರು ಚಾಮುಂಡಿ ನ್ಯೂಸ್ ಜೊತೆಗೆ ಮಾತನಾಡಿದ್ದು, ಯಾವ ಕಾರಣದಿಂದ ಜೆಡಿಎಸ್ಗೆ ಹೋಗಿದ್ದು, ಯಾವ ಕಾರಣಕ್ಕೆ ಕಾಂಗ್ರೆಸ್ಗೆ ಮರಳಿ ಬಂದಿರುವುದು ಎಂಬುದನ್ನು ವಿವರಿಸಿದ್ದಾರೆ.
ಮೂಲಾಂಶ ನಾನು ಕಾಂಗ್ರೆಸ್ನ ಸಿದ್ಧಾಂತವನ್ನು ಒಪ್ಪಿಕೊಂಡು ಸನ್ಮಾನ್ಯ ಆಂಜನೇಯಮೂರ್ತಿ ಸಾಹೇಬರಿಗೆ ಎಲ್ಲ ನೆಲಮಂಗಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿರ್ತಕ್ಕಂಥ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ನಾವು ಆಂಜನೇಯಮೂರ್ತಿ ಸಾಹೇಬರ ಫಾಲೋವರ್ಸ್ ಆಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ವಿಶೇಷವಾಗಿ ಆಂಜನೇಯಮೂರ್ತಿಯವರ ಆಶೀರ್ವಾದದಿಂದ ಯುವ ಕಾಂಗ್ರೆಸ್ ಅಧ್ಯಕ್ಷನಾದೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾದೆ. ಮತ್ತು ಎರಡು ಸಾವಿರದ ಎಂಟರಲ್ಲಿ ಚುನಾವಣೆ ಕ್ಷೇತ್ರ ಬದಲಾವಣೆ ಆದಾಗ ನನಗೆ ಆಂಜನೇಯಮೂರ್ತಿ ಸಾಹೇಬರಾಗ್ಬೋದು, ಪ್ರಸನ್ನ ಸಾಹೇಬರಾಗ್ಬೋದು, ಸನ್ಮಾನ್ಯ ಸೀತಾರಾಮ್ ಸಾಹೇಬರಾಗ್ಬೋದು, ನಮ್ಮ ಮುಖಂಡರಾದಂಥ ಸನ್ಮಾನ್ಯ ಡಿ ಕೆ ಸಾಹೇಬರಾಗ್ಬೋದು, ಖರ್ಗೆ ಸಾಹೇಬರಾಗ್ಬೋದು, ಎಲ್ಲರ ಆಶೀರ್ವಾದದಿಂದ ನನಗೆ ಎರಡು ಸಾವಿರದ ಎಂಟರಲ್ಲಿ ಚುನಾವಣೆಯಲ್ಲಿ ನನಗೆ ಚುನಾವಣೆ ಟಿಕೆಟ್ ಕೊಟ್ಟು ಎರಡು ಸಾವಿರದ ಎಂಟು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯನ್ನಾಗಿ ಮಾಡಿದರು. ಅವತ್ತು ನಾನು ಈ ಭಾಗದ ಶಾಸಕ ಅಂತ ವಿಶ್ವನಾಥ್ ಅವ್ರ ಮೇಲೆ ಐವತ್ತ ಮೂರು ಸಾವಿರ ಚಿಲ್ಲರೆ ಓಟನ್ನು ಪಡ್ಕೊಂಡು ನಾನು ರನ್ನಿಂಗ್ ಪ್ಲೇಸಲ್ಲಿದ್ದೆ. ಆ ಮಧ್ಯೆ ಎರಡು ಸಾವಿರದ ಹದಿಮೂರು ಚುನಾವಣೆಯಲ್ಲಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರಿಗೂ ನಮಗೂ ಮನಸ್ತಾಪದಿಂದ ನಾನು ಹೊರಗಡೆ ಬರಬೇಕಾದ ಪರಿಸ್ಥಿತಿ ಬಂತು. ಹೊರಗಡೆ ಬಂದೆ. ಆ ಒಂದು ಎರಡು ಸಾವಿರದ ಹದಿಮೂರರಲ್ಲಿ ಜೆ ಡಿ ಎಸ್ ಪಕ್ಷದಿಂದ ಸ್ಪರ್ಧಿಸಿ ಎರಡನೇ ಸ್ಥಾನದಲ್ಲಿ ಕೂಡ ಇದ್ದೆ ನಾನು. ತದನಂತರ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಸಾಹೇಬರು ಚುನಾವಣೆಗೆ ನಿಂತಾಗ ಎರಡನೇ ಬಾರಿಗೆ, ಮೊದಲನೇ ಬಾರಿ ಕೂಡ ನಾವು ಎರಡು ಸಾವಿರದ ಒಂಬತ್ತರಲ್ಲಿ ಮೊಯ್ಲಿ ಸಾಹೇಬರಿಗೆ ಚುನಾವಣೆಯಲ್ಲಿ ನಾವು ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಅತಿ ಹೆಚ್ಚಿನ ಮತವನ್ನು ಕೊಡಿಸಿ ಅವರನ್ನು ಜಯಶೀಲನಾಗಿಯೂ ಮಾಡಿದ್ವಿ. ಎರಡನೇ ಬಾರಿಗೆ ನಮಗೂ ಅವ್ರಿಗೂ ಮನಸ್ತಾಪ ಬಂದಾಗ ನಾನು ಹೊರಗಡೆ ಬಂದು ಜೆ ಡಿ ಎಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದೆ. ಅದಾದಮೇಲೆ ಮತ್ತೆ ನಾನು ಕಾಂಗ್ರೆಸ್ ಸೇರ್ಪಡೆ ಆದೆ. ಕಾರ್ಪೆ ಕಾಂಗ್ರೆಸ್ ಸೇರ್ಪಡೆ ಆಗಿ ಮತ್ತೆ ವೀರಪ್ಪ ಮೊಯ್ಲಿ ಸಾಹೇಬರಿಗೆ ನಾವೆಲ್ಲ ಸಹಕಾರ ಕೊಟ್ಟರು.
ಆವತ್ತಿನ ಒಂದು ಸನ್ನಿವೇಶದಲ್ಲಿ ಈ ಒಂದು ನಾನು ಸೋತಿರ್ತಕ್ಕಂಥ ಎರಡನೇ ಎರಡು ಸಾರಿ ನಾನು ಸೋತಿರ್ತಕ್ಕಂಥ ಅಭ್ಯರ್ಥಿ ಆಗಿದ್ದರಿಂದ, ರನ್ನಿಂಗ್ ಪ್ಲೇಸಲ್ಲಿದ್ದರಿಂದ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೂ ನನಗೆ ಟಿಕೆಟ್ ಈ ಸಾರಿ ನಿಮಗೆ ಕೊಡ್ತೀವಿ ಅಂತೇಳಿ ಕೊನೆಯ ಕ್ಷಣದಲ್ಲಿ ನನ್ನ ಹೆಸರು ಕೂಡ ಕಳಿಸಿರಲಿಲ್ಲ. ಹಾಗೆ ನನಗೆ ಮನಸ್ತಾಪ, ನನಗೆ ಬೇಸರ ಆಗಿತ್ತು. ಹಾಗಾಗಿ ನಾನು ಹೊರಗಡೆ ಹೋಗಿ ಮತ್ತೆ ತಿರ್ಗಾ ಕಾಂಗ್ರೆಸ್ಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣೆಯಲ್ಲಿ ಕೂಡ ನಾವು ಅನಿವಾರ್ಯತೆಯಿಂದ ಜೆ ಡಿ ಎಸ್ಗೆ ನಾನು ಸಪೋರ್ಟ್ ಮಾಡಬೇಕಾಗಿ ಬಂತು. ಮಾಡಿ ಈ ಜಾತ್ಯತೀತ ಜನತಾವಳನ್ನು ಜನತಾದಳದ ನಿಲುವನ್ನು ನೋಡಿ ನಾವು ಅವತ್ತು ಜೆ ಡಿ ಎಸ್ ಸಪೋರ್ಟ್ ಮಾಡಿದ್ದು. ಇವತ್ತು ಈ ಕೋಮುವಾದಿ ಪಕ್ಷದ ಜೊತೆ ಸೇರಿಕೊಂಡು ಬಿ ಜೆ ಪಿಯವರ ಕಪಿ ಮುಷ್ಟಿಯಲ್ಲಿ ನಮಗೆ ಕೆಲಸ ಮಾಡೋ ಮನಸ್ಸಿಲ್ಲದೆ, ಅದರಲ್ಲೂ ಕೂಡ ವಿಶೇಷವಾಗಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ನಾವು ಜನತ ಬಿ ಜೆ ಪಿ ಪಕ್ಷನ ವಿರೋಧ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ನಮಗೆ ಜೆ ಡಿ ಎಸ್ಸಲ್ಲಿ ಏನೋ ಕುಮಾರಸ್ವಾಮಿ ನೇತೃತ್ವದಲ್ಲಿ, ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಒಂದು ಬಾರಿ ಸನ್ಮಾನ್ಯ ಡಿ ಕೆ ಸಾಹೇಬ್ ನೇತೃತ್ವದಲ್ಲಿ, ಸಿದ್ದರಾಮಯ್ಯ ಸಾಹೇಬ್ ನೇತೃತ್ವದಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಒಂದು ಒಂದಾಗಿ ಒಂದು ಎರಡೂ ಪಕ್ಷದವರು ಹೊಂದಾಣಿಕೆ ಆಗಿ ಮತ್ತು ಈ ರಾಜ್ಯದಲ್ಲಿ ಚುಕ್ಕಾಣಿ ಹಿಡಿತಾರೆ ಅಂತೇಳಿ ನಾವು ಕೂಡ ಈ ಸಾರಿ ಭಾವಿಸಿದ್ದು. ಆದರೆ ನನ್ನ ಸನ್ಮಾನ್ಯ ಡಿ ಕೆ ಸಾಹೇಬ್ರ ನೇತೃತ್ವದಲ್ಲಿ, ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದಲ್ಲಿ ನೂರ ಮೂವತ್ತಾರು ಸ್ಥಾನವನ್ನು ಗೆದ್ದು ಹೈಕಮಾಂಡು ಇವತ್ತು ಇಡೀ ರಾಜ್ಯದಲ್ಲೇ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಸಾಹೇಬರ ನೇತೃತ್ವದಲ್ಲಿ ಕೊಟ್ಟಂಥ ಐದು ಗ್ಯಾರಂಟಿಗಳನ್ನ ಜನರ ಜನರಿಗೆ ನೀಡ್ತಕ್ಕಂಥ ಮಾತನ್ನು ಉಳಿಸ್ಕೊಂಡಿದ್ದಕ್ಕೋಸ್ಕರ ಇವತ್ತು ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದಿದೆ. ಮತ್ತು ನಾವು ಕೂಡ ಸುಮಾರು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿದ್ದರಿಂದ ನಾನು ಮತ್ತೆ ಸೇರ್ಪಡೆ ಆಗಿದ್ದಕ್ಕೆ ಕಾಂಗ್ರೆಸ್ಗೆ ನಾನು ವಿಶೇಷವಾಗಿ ಕ್ಷಮೆ ಕೇಳ್ತಾ ಇದ್ದೀನಿ. ನನ್ನ ವಿಧಾನಸಭಾ ಕ್ಷೇತ್ರದ ಯಲಹಂಕ ಕ್ಷೇತ್ರದ ಜನರಲ್ಲಿ ಅನಿವಾರ್ಯತೆಯಿಂದ ನಾನು ಜೆ ಡಿ ಎಸ್ಗೆ ಹೋಗ್ಬೇಕಾಗಿ ಬಂದಿದ್ದರಿಂದ ಹೋಗಿದ್ದೆ. ಈ ಸಾರಿ ಏನು ಈ ಲೋಕಸಭಾ ಚುನಾವಣೆಯಲ್ಲಿ ಬದಲಾವಣೆಯನ್ನು ಜನ ಬಯಸಬೇಕಾಗುತ್ತೆ. ಈ ರಾಜ್ಯ ಮತ್ತು ರಾಷ್ಟ್ರ ಉಳಿಬೇಕಾದ್ರೆ, ಸಂವಿಧಾನ ಉಳಿಬೇಕಾದ್ರೆ ಒಂದು ಬದಲಾವಣೆ ತರಬೇಕಾಗುತ್ತೆ. ಈ ಈ ಒಂದು ಬದಲಾವಣೆಗೋಸ್ಕರ ಇವತ್ತು ಯುವಕರು, ಹಿರಿಯರು, ಕಿರಿಯರು ಎಲ್ಲರೂ ಸೇರಿ ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಐದು ಗ್ಯಾರಂಟಿಗಳ ಜೊತೆಯಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಯುವ ನಾಯಕರಾದಂಥ ಮುಂದಿನ ಪ್ರಧಾನಮಂತ್ರಿ ಆಗುವಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಏನಿವತ್ತು ರಾಷ್ಟ್ರದಲ್ಲಿ ಚುನಾವಣೆ ಪ್ರಣಾಳಿಕೆಯನ್ನು ಕೊಟ್ಟಿದ್ದಾರೆ, ಮುಂದಿನ ಪೀಳಿಗೆಗೆ ಮತ್ತು ರಾಜ್ಯದ ಹಿತದೃಷ್ಟಿಯಿಂದ ಮತ್ತು ರಾಷ್ಟ್ರದ ಹಿತದೃಷ್ಟಿಯಿಂದ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ನೆಚ್ಚಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ.